ಸ್ವಾಗತಂ ಸುಸ್ವಾಗತಂ.
Lokayukta ಸದ್ದು ಮಾಡಿದೆ, ಮಾಡ್ತಾನೆ ಇರುತ್ತೆ, ಅದೇನು ತೊಂದರೆ ಇಲ್ಲ.
ಸಾಧು, ಈ ಸಾಧು ಇರ್ಬೇಕಾದ್ರೆ ತ್ರಾಸ ಯಾಕೆ ತಗೋತೀಯೋ ತಮ್ಮ?
ಯಾಕೆ ಸರ್?
ಅದು ಏನು ಮಾಡ್ತಾನೆ ಇರುತ್ತೆ. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಹೊಂದಿರುವ ಆರೋಪದ ಮೇಲೆ 11 ಅಧಿಕಾರಿಗಳ ಮೇಲೆ ನಾವು ದಾಳಿ ಮಾಡಿದ್ರಂತೆ. ಎಲ್ಲೆಲ್ಲ Bengaluru, Belagavi, Chikkamagaluru, dash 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 56 ಕಡೆ ನೂರಾರು ಅಧಿಕಾರಿಗಳು ಏಕಕಾಲದಲ್ಲಿ. ಹಾಂ, BBMP assistant commissioner, Kolar Jagadish ಅಂತ ಯಾರೋ, ದಾವಣಗೆರೆ ಇಂಜಿನಿಯರು ಉಮೇಶ್ ಯಾರೋ, ಬೆಸ್ಕಾಮ್ನವರು, ಈ ಥರ ಡ್ಯಾಶ್ ಡ್ಯಾಶ್ ಡ್ಯಾಶ್ಗಳು.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಓಕೆ, ವೆರಿ ಗುಡ್, ಮಾಡಿ, ತೊಂದರೆ ಇಲ್ಲ. ಯಾರೋ ಬಸವರಾಜ್ ಮಾಗಿ ಅನ್ನೋರು ಯಾರೋ ಸಹಾಯಕರ ಆಯುಕ್ತರಂತೆ, ಅವ್ರು ಯಾರೋ ಕೋಟಿ ಕೋಟಿ ಆಸ್ತಿ ಮಾಡಿಬಿಟ್ಟಿದ್ದಾರೆ, ನಕಲಿ ಆಸ್ತಿ ಸೃಷ್ಟಿಸಿ ದಾಖಲಾತಿ ಸೃಷ್ಟಿಸಿ ಅಮಾನತಾಗ್ಬಿಟ್ಟಿದ್ರಂತೆ. ಕಲಬುರಗಿಲಿ 3 ಅಂತಸ್ತಲ್ಲಿ ಮನೆ ಕಟ್ಬಿಟ್ಟಿದ್ದಾರೆ. ಅವ್ರ ಮನೆಯಲ್ಲಿ ಕ್ಯಾಸಿನೋ ಕಾಯಿನ್ಸ್ ಪತ್ತೆಯಾಗಿದೆಯಂತೆ. ಓಕೆ,
ಲೇ ಮೋಹನ, ಏನೋ ಇದು?
12.5 ಲಕ್ಷ ಮೌಲ್ಯದ ಕ್ಯಾಸಿನೋ ಕಾಯಿನ್ಸು, ಮೆಂಬರ್ಶಿಪ್ ಕಾರ್ಡು. ಹೌದಾ?
ಹ್ಞೂ
I C. ತಾಯಿ ಹೆಸರಿನಲ್ಲಿ ಕೋಟಿ ಕೋಟಿ ರೂಪಾಯಿ ಬೆಲೆ, 50 ಎಕರೆ ಆಸ್ತಿಯಂತೆ. ಬೆಂಗಳೂರು ನಿವಾಸದಲ್ಲಿ ಹುಲಿಯ 2 ಉಗುರಂತೆ, 5 ತಲವಾರ.
ಹ್ಞೂ ಸರ್.
ಏ, ಅವ್ರ ತೋಟದ ಗೀಟಿಗೆ ಇಟ್ಕೊಂಡ್ರೆ ಮಚ್ಚಿರ್ಬೇಕ್ರಪ್ಪ.
ಇಲ್ಲ ಸರ್,
ತೆಂಗಿನಕಾಯಿ ಗಿಂಗಿನಕಾಯಿ ಒಡೆಯಕ್ಕೆ, ತೆಗಿಯಕ್ಕೆ, ಏನಾದ್ರು ಸುಲಿಯಕ್ಕೆ. ಮತ್ತು ತಲವಾರು ಯಾಕ್ರಿ ಅವ್ರಿಗೆ?
ಮಚ್ಚಿರುತ್ತಲ್ಲ
ಚಿನ್ನಾಭರಣ ವಜ್ರಾಭರಣ ಎಲ್ಲ ಸಿಕ್ಕಿದೆಯಂತೆ. ನೋ ಪ್ರಾಬ್ಲಮ್, ಒಳ್ಳೇದಾಯ್ತು. ಏನಾಯ್ತು ಈಗ?
ಇದಂಗೆ.
ಚಿಂದಿ ಅಣ್ಣ, ತಮಿಳ್ನಾಡು ಕಾವೇರಿನಾಗ ಡುಬ್ಕಿ ಹೊಡ್ದಂಗಾಯ್ತಣ್ಣ.
ದಾಳಿ ಮಾಡುತ್ತೆ, but end result.
No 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 no, we are tired of all this.
ಹಾಂ,
ಈಗ ಮತ್ತೆ Lokayukta ನನ್ನ ಲೆಕ್ಕಾಚಾರದಲ್ಲಿ ಪಾರದರ್ಶಕತೆ ಅವ್ರು ಮೇಂಟೈನ್ ಮಾಡಬೇಕು, ಅದಕ್ಕೆ ಅವ್ರು ಇರೋದು ಕೂಡ.
ಹ್ಞೂ
ಅಂದರೆ ಸರ್ಕಾರ ಸಮಾಜ ಚೆನ್ನಾಗಿರಲಿ ಮಾಡಿ. ಈಗಿನ ಲೋಕಾಯುಕ್ತರದಕ್ಕೆ ಜವಾಬ್ದಾರಿ, ಉಪಲೋಕಾಯುಕ್ತರದಕ್ಕೆ ಜವಾಬ್ದಾರಿ ಅಂತ ನಾನು ಹೇಳಕ್ಕೆ ತಯಾರಿಲ್ಲ, ಪಾಪ ಅವರಲ್ಲ.
रुको जरा, सबर करो।
ಓಕೆ,
ಆದರೆ ಕಳೆದ 10 ವರ್ಷದಲ್ಲಿ ನೀವು ದಾಳಿ ಮಾಡಿರುವ ಅಧಿಕಾರಿಗಳು ಎಷ್ಟು, ಅಥವಾ ಟ್ರ್ಯಾಪ್ ಮಾಡಿರೋದು ಎಷ್ಟು?
ಹ್ಞೂ Right,
What is the conviction rate?
ಹ್ಞೂ
Number 1. Number 2, ಒಂದು ವೇಳೆ ಕನ್ವಿಕ್ಟ್ ಆಗದೇ ಇದ್ದರೆ ಆ ಸ್ಟೇಟಸ್ ಆಫ್ the cases ಏನಿದೆ? ನಂಬರ್ 2. ನಂಬರ್ 3, ಈ ರೀತಿ ಆರೋಪದ ಮೇಲೆ ಇರುವ ಅಧಿಕಾರಿಗಳು ದಾಳಿಯಾದ ನಂತರ ಎಷ್ಟು ಆಯಕಟ್ಟಿನ ಹುದ್ದೆಗಳನ್ನು ಮರು ಅಲಂಕರಿಸಿದ್ದಾರೆ?
ಸರಿಯಾಗಿ ತಗ್ಲಾಕೊಂಡ.
Because Lokayukta raid is a good certificate for a better posting.
Certificate.
ಅನುಮಾನನೇ ಬೇಡ ಅದರಲ್ಲಿ. ಒಳ್ಳೆ ಒಳ್ಳೆ ಪೋಸ್ಟಿಂಗ್ಗೆ ಅದೊಂದು ಒಳ್ಳೆ ಸರ್ಟಿಫಿಕೇಟ್, ಒಂಥರ ಶಿಫಾರಸ್ಸು ಪತ್ರ ಇದ್ದಂಗೆ.
ಹ್ಞೂ
ಅಂದರೆ he is capable ಅಂತ, ಅವನು ಇನ್ಕೇಪಬಲ್ ಅಲ್ಲ, ಅವನು ಲಾಯಕ್ಕಲ್ಲ ಅಂತಲ್ಲ, ಇವನು ಲಾಯಕ್ಕು, ಇವನು ವೃತ್ತಿನಿರತ, ಇವನು ಪರಿಣಿತ ಅಂತ ಅರ್ಥ ಅದು.
ಓಕೆ, ಹಾಂ ಹಾಂ, ನಿಭಾಯಿಸೋದು. ಓಕೆ, ಎಕ್ಸ್ಪರ್ಟಿ. ಹ್ಞೂ
ಹಾಗಾಗಿ ಯಾವ ಯಾವ ಹುದ್ದೆಗಳಲ್ಲಿ ಅವರು ಇದ್ದಾರೆ, ಇದೊಂದು ವರದಿ ಕೊಡಿ ರಾಜ್ಯದ ಜನಕ್ಕೆ ನೋಡೋಣ. ಆಗ ನಾವಿದನ್ನು ಸೆಲೆಬ್ರೇಟ್ ಮಾಡ್ಬೋದು ಈ ನಿಮ್ಮ ದಾಳಿಗಳನ್ನ.
ಹೌದು, ಹೀಗಂತೆ ಇಷ್ಟ ಆಗಿದೆ.
ಇಲ್ಲದಿದ್ದರೆ ಇದೇನಿದು?
ಹತ್ತರಲ್ಲಿ ಒಂದಾಗ್ಬಿಡುತ್ತೆ.
ಎಸ್.
ಓಕೆಪ್ಪ, ನನಗೀಗ ಕ್ಲಾರಿಟಿ ಬಂತು.